ದೇಶದೆಲ್ಲೆಡೆ ಹೋಳಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಲೇಹ್ನಲ್ಲಿ ಇಂದು ಯೋಧರೊಂದಿಗೆ ಹೋಳಿ ಆಚರಿಸಿದರು ಲಡಾಖ್ ಕೇಂದ್ರಾಡಳಿತ ಪ್ರದೇಶದ ಲೇಹ್ ನಗರದಲ್ಲಿರುವ ಸಶಸ್ತ್ರ ಸೇನಾಪಡೆಗಳ ನೆಲೆಯಲ್ಲಿ ಯೋಧರಿಗೆ ಬಣ್ಣ ಹಚ್ಚುವ ಮೂಲಕ ಹೋಳಿಯ ಸಂಭ್ರಮಕ್ಕೆ ಸಾಕ್ಷಿಯಾದರು ಬಳಿಕ ಸಮಾರಂಭ ಉದ್ದೇಶಿಸಿ ಕುಟುಂಬಸ್ಥರೊಂದಿಗೆ ಹಬ್ಬವನ್ನು ಆಚರಿಸಲಾಗುತ್ತದೆ ತಾವು ಸಹ ತಮ್ಮ ಕುಟುಂಬದೊಂದಿಗೆ ಹಬ್ಬವನ್ನು ಆಚರಿಸಲು ಲೇಗೆ ಆಗಮಿಸಿದ್ದು ಸಂತಸ ನೀಡುತ್ತಿದೆ ಎಂದು ಹೇಳಿದರು ಗಡಿ ಪ್ರದೇಶಗಳಲ್ಲಿ ಬಹಳಷ್ಟು ಬಾರಿ ಆಂತರಿಕ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ವಿಷಯ ಸನ್ನಿವೇಶಗಳು ಎದುರಾಗುತ್ತವೆ ಅವೆಲ್ಲವುಗಳನ್ನು ದಿಟ್ಟವಾಗಿ ಎದುರಿಸುವ ಯೋಧರು ದೇಶದ ಪ್ರತಿಯೊಂದು ಕುಟುಂಬದ ಸದಸ್ಯರಾಗಿದ್ದಾರೆ ಯೋಧರ ರಕ್ಷಣಾ ಕಾರ್ಯದ ಫಲವಾಗಿ ದೇಶ ನೆಮ್ಮದಿಯಿಂದ ಹಬ್ಬಗಳನ್ನು ಆಚರಿಸುತ್ತಿದೆ ಎಂದು ಹೇಳಿದರು साथियों आप सभी सैनिक होने के नाते भारत के प्रत्येक परिवार के आप सभी सदस्य हैं स्कूल हो या अस्पताल मंदिर हो या मस्जिद, या कारखाने ऑफिस दफ्तर हो या दुकान सब अपनी अपनी गतिविधियों में पूरी तरह से व्यस्त हैं, मस्त हैं क्योंकि सीमा पर आप जैसे बहादुर जवान मुस्तैद हैं साथियों आज आपके बीच आकर मैं जो महसूस कर रहा हूं वो हमें शब्दों में बयान नहीं कर सकता